ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, Chandu Kannada vlogsಗೆ welcome. ಸ್ನೇಹಿತರೆ, ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೊಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ನನ್ನ ಮಗಳು ಸ್ಕೂಲಲ್ಲಿ, ಅವರ ಸ್ಕೂಲಲ್ಲೇ aksharabyasa ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಹಾಗಾಗಿ ಪೇರೆಂಟ್ಸ್ ಜೊತೆ ಮಕ್ಕಳನ್ನು ಕರ್ಕೊಂಡು ಬರೋದಕ್ಕೆ ಹೇಳಿದರು. ಮಾಮೂಲಿ ಸ್ಕೂಲ್ ಕೂಡ ಇರುತ್ತೆ, ಹಾಗೆ ಪೇರೆಂಟ್ಸ್ ಬೆಳಗ್ಗೆನೇ ಹೋಗಬೇಕು, ಸ್ವಲ್ಪ 7:30ಗೆ ಬರೋದಕ್ಕೆ ಹೇಳಿದರು. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಈಗ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಂದು ಸ್ವಲ್ಪ ಪಾಯಸ ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಸೈಡು ಹಾಲು ಕೂಡ ಕಾಯಿಸ್ಬಿಟ್ಟು ಇಟ್ಟಿದ್ದೀನಿ. ಗೋಡಂಬಿ ಮತ್ತು ದ್ರಾಕ್ಷಿ ಫ್ರೈ ಆದಮೇಲೆ ಅದಕ್ಕೆ ಶಾವಿಗೆ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಶಾವಿಗೆ ತುಪ್ಪದಲ್ಲಿ ಚೆನ್ನಾಗಿ ಒಂದು ಸ್ವಲ್ಪ ಅದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಒಂದು ಸೈಡಲ್ಲಿ ಹಾಲನ್ನ ಕೂಡ ಬಿಸಿ ಮಾಡ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಸಪ್ರೇಟು ಪಾಯಸಕ್ಕೆ ಹಾಕೋದಕ್ಕೆ ಅಂತ ಹಾಲು ಮತ್ತು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹಾಲನ್ನ ಕಾಯೋದಕ್ಕೆ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಇದು ಶಾವಿಗೆ ಕೂಡ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಕಾದಿರೋ ಅಂಥ ಹಾಲನ್ನ ಹಾಕ್ಬಿಟ್ಟು ಒಂದು ಕುದಿ ಕುದಿಸಿದ್ರೆ ನಮಗೆ ಬೇಗನೆ ಪಾಯಸ ಎಲ್ಲ ರೆಡಿ ಆಗುತ್ತೆ. ತುಂಬಾ ಟೈಮ್ ಇರಲಿಲ್ಲ, ಬೆಳಗ್ಗೆ ಬೇಗನೆ ಎದ್ದಿದ್ದೆ, 5:30ಗೆ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ ಒನ್ ಬೈ ಒನ್ನು. ಹಾಗೆ ಇಲ್ಲಿ ಸ್ವಲ್ಪ ಸ್ವೀಟ್ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಕೂಲಲ್ಲಿ ಕೂಡ ಅವರು ಸ್ವೀಟ್ ಕೊಟ್ಟಿದ್ದರು, ಬಟ್ ನನಗೆ ಗೊತ್ತಿರಲಿಲ್ಲ ಅಲ್ಲಿ ಕೊಡ್ತಾರೆ ಅಂತ. ಹಾಗಾಗಿ ನಾನೇ ಮನೇಲಿ ಸ್ವೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ ಬೆಳಗ್ಗೆನೆ. ಹಾಗೆ ಹಾಲು ಕೂಡ ಕಾದಿತ್ತಲ್ವ, ಇದಕ್ಕೆ ಕಾದಿರೋ ಅಂಥ ಹಾಲಿಗೆ ಹುರಿದಿಟ್ಟಿರೋ ಅಂಥ ಶಾವಿಗೆನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಕುದಿ ಕುದಿಸಿದ್ರೆ ನಮಗೆ ಅದು ಶಾವಿಗೆ ಚೆನ್ನಾಗಿ ಬೇಯುತ್ತೆ. ಶಾವಿಗೆ ಎಲ್ಲ ಹಾಕಿದ್ಮೇಲೆ ಇದಕ್ಕೆ ಸ್ವೀಟ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವೀಟ್ ಬಂದು ಇಲ್ಲಿ ನಾನು ಸಕ್ಕರೆನ ಹಾಕ್ತಾಯಿಲ್ಲ, ಬೆಲ್ಲನ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಮಾಡ್ತಾಯಿದ್ದೆ, ತುಂಬ ಜಾಸ್ತಿ ಏನು ಮಾಡ್ತಾ ಇರಲಿಲ್ಲ. ಮಗಳಿಗೆ ಬಾಕ್ಸ್ಗೆ ಹಾಕ್ಕೊಡೋಣ ಅಂತಲೇ ಸ್ವಲ್ಪನೇ ಮಾಡ್ತಾಯಿದ್ದೆ. ಈಗ ನೋಡಿ ಒಂದು ಕುದಿ ಚೆನ್ನಾಗಿ ಕುದ್ರೆ ಹಾಗೆ ಇದಕ್ಕೆ ಡ್ರೈ ಫ್ರೂಟ್ಸ್ನೆಲ್ಲ ಪೌಡರ್ ಮಾಡಿ ಇಟ್ಕೊಂಡಿದ್ದೆ. ಆ ಪೌಡರ್ನ ಕೂಡ ಒಂದೆರಡು ಸ್ಪೂನಷ್ಟು ಇದು ಶಾವಿಗೆ ಎಲ್ಲ ಬೆಂದಮೇಲೆ ಒಂದೆರಡು ಸ್ಪೂನಷ್ಟು ಡ್ರೈ ಫ್ರೂಟ್ಸ್ ಪೌಡರ್ ಹಾಕಿದ್ರೆ ಅದು ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ಕೂಡ ಹಾಕಿ ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಹುರಿದಿಟ್ಟಿರೋ ಅಂಥ ಏನು ದ್ರಾಕ್ಷಿ ಗೋಡಂಬಿ ಇತ್ತಲ್ಲ ಅದನ್ನು ಕೂಡ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಸೈಡು ಪಾಯಸ ರೆಡಿ ಆಗ್ತಾಯಿದೆ. ನೆಕ್ಸ್ಟ್ ಇನ್ನೊಂದು ಸೈಡು ನಾನು ಪುಳಿಯೋಗರೆದು ಗೊಜ್ಜು ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಸ್ವಲ್ಪನೇ ಒಂದೇ ಟೈಮ್ಗೆ ಪುಳಿಯೋಗರೆ, ನನ್ನ ಮಗಳಿಗೆ ತುಂಬಾ ಇಷ್ಟ ಪುಳಿಯೋಗರೆ ಅಂದರೆ. ಹಾಗಾಗಿ ಒಂದು ಬಾಣಲಿಗೆ ಸ್ವಲ್ಪನೇ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಆಯಿಲ್ ತುಂಬ ಜಾಸ್ತಿ ಏನಾಗ್ತಾಯಿಲ್ಲ. ಇಲ್ಲಿ ಒಂದು ಪ್ಯಾಕೆಟ್ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದೇ ಟೈಮ್ಗೆ ಸ್ವಲ್ಪ ಕಡಲೆ ಬೀಜ ಜಾಸ್ತಿ ಹಾಕ್ತೀನಿ ನಾನು. ನಮ್ಮ ಮನೇಲಿ ಕಡಲೆ ಬೀಜ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ, ನನ್ನ ಮಗಳು ಕೂಡ ಅಷ್ಟೇ. ನಮಗೆ ಒಂದೊಂದು ಪುಳಿಯೋಗರೆ ಚಿತ್ರಾನ್ನ ಈ ಥರದ್ದು ಮಾಡಿದಾಗ ಒಂದೊಂದು ತುತ್ಕು ಒಂದೊಂದು ಕಡಲೆ ಬೀಜ ಸಿಗ್ತಾ ಇರಬೇಕು, ಅದೊಂಥರ ರುಚಿ ಚೆನ್ನಾಗಿರುತ್ತೆ ಟೇಸ್ಟ್. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಕಡಲೆ ಬೀಜನ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕಡಲೆ ಬೀಜ ಎಲ್ಲ ಫ್ರೈ ಆದಮೇಲೆ ಇದನ್ನು ಸಪ್ರೇಟು ಎತ್ತಿಟ್ಕೊತಾ ಇದ್ದೀನಿ.
ಹಾಗೆ ನೆಕ್ಸ್ಟು ಕಾದಿರೋ ಎಣ್ಣೆಗೆ ಸ್ವಲ್ಪ ಸಾಸಿವೆ, ಕರಿಬೇವು, ಹಾಗೆ ಒಣಮೆಣ್ಸಿನ್ಕಾಯಿನ ಹಾಕ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಇದು ಫ್ರೈ ಆದಮೇಲೆ ಇದಕ್ಕೆ ಹುಣಸೆ ಹುಳಿನ, ಅಂದರೆ ಹುಣಸೆ ಹುಳಿದು ರಸನ ಮಾಡಿ ಇಟ್ಕೊಂಡಿರ್ತೀನಿ. ಆ ಹುಣಸೆ ಹುಳಿ ರಸನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಟ್ಕೊತೀನಿ. ನೋಡಿ, ಈ ರೀತಿ ಮಿಕ್ಸ್ ಆದಮೇಲೆ ಪುಳಿಯೋಗರೆ ರೆಡಿ ಪ್ಯಾಕೆಟ್ ಇರುತ್ತಲ್ಲ, ಆ ಪ್ಯಾಕೆಟ್ನ ಒಂದು ಪ್ಯಾಕೆಟಷ್ಟು ಇದ್ರೊಳಗಡೆ ಆ್ಯಡ್ ಮಾಡ್ಕೊತೀನಿ. ಹಾಗೆ ರುಚಿಗೆ ಸ್ವಲ್ಪ ಖಾರ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಖಾರ ಕಮ್ಮಿ ಇರುತ್ತೆ ಮತ್ತು ಹುಳಿ ಎಲ್ಲ ಹಾಕಿರ್ತೀನಲ್ಲ, ಹಾಗಾಗಿ ಉಪ್ಪು, ಖಾರ, ಬೆಲ್ಲ ಎಲ್ಲ ಕೂಡ ಸ್ವಲ್ಪ ಇದಕ್ಕೆ ಆ್ಯಡ್ ಮಾಡ್ತೀನಿ. ಹಾಗೆ ಒಂದು ಪ್ಯಾಕೆಟಷ್ಟು ಪುಡಿ ಇರುತ್ತಲ್ಲ, ರೆಡಿ ಪ್ಯಾಕೆಟ್ ಏನು ಬರುತ್ತೆ ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು, ಹಾಗೆ ಸ್ವಲ್ಪ ಕೊಬ್ಬರಿನ ತುರಿದ್ಬಿಟ್ಟು ಕೊಬ್ಬರಿ ತುರಿ ಕೂಡ ಇದಕ್ಕೆ ಹಾಕ್ಬಿಟ್ಟು ಒಂದು ಚೆನ್ನಾಗಿ ಒಂದು ಕುದಿ ಕುದಿಸ್ಕೊಂಡ್ರೆ ನಮಗೆ ಪುಳಿಯೋಗರೆ ಗೊಜ್ಜು ತುಂಬಾ ಚೆನ್ನಾಗಿ ತುಂಬ ಈಸಿಯಾಗಿ ಕೂಡ ರೆಡಿ ಆಗುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಸೈಡು ಪಾಯಸ ಕೂಡ ರೆಡಿ ಆಯಿತು, ಹಾಗೆ ಪುಳಿಯೋಗರೆ ಗೊಜ್ಜು ಕೂಡ ರೆಡಿ ಆಯಿತು. ಹಾಗೆ ಮೊದಲೇ ಅನ್ನ ಕೂಡ ಮಾಡಿಬಿಟ್ಟು ಇಟ್ಟಿದ್ದೆ. ನೋಡಿ, ಸ್ವಲ್ಪ ಅನ್ನನ ಬಿಸಿ ಆರ್ಕೊಳ್ಳಿ ಅಂತ ಓಪನ್ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟ್ ಈಗ ದೇವ್ರ ಪೂಜೆಗೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಮನೆಯೆಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದೆ. ಈಗ ನೋಡಿ, ದೇವ್ರ ಮನೆ ಕೂಡ ಎಲ್ಲ ರೆಡಿ ಮಾಡಿ ದೇವರ ದೀಪ ಕೂಡ ಹಚ್ಚಿದೆ. ಬೇಗ ಬೇಗ ಫಾಸ್ಟಾಗಿ ಎಲ್ಲ ಕೆಲಸನ ಮುಗಿಸ್ಕೊಂಡೆ. ಹಾಗೆ ಸ್ಕೂಲ್ ಹತ್ರ aksharabyasa ಮಾಡಿಸೋದಕ್ಕೆ ಏನೆಲ್ಲ ತರಬೇಕು ಅಂತ ಒಂದು ಲೀಸ್ಟ್ ಕೂಡ ಹೇಳಿದರು. ಒಂದು ದೊಡ್ಡ ತಟ್ಟೆ ಅಕ್ಕಿ, ಒಂದು ಬಾಕ್ಸಲ್ಲಿ ಸ್ವಲ್ಪ ಅಕ್ಕಿ ಹಾಕೊಬರೋದಕ್ಕೆ ಹೇಳಿದರು. ಹಾಗೆ ಹೂ, ಅರಿಶಿಣ, ಕುಂಕುಮ, ಬಾಳೆ ಎಲೆ, ಅಡಿಕೆ ಈ ಥರದ್ದು ಎಲ್ಲ ಹೇಳಿದ್ರಲ್ಲ, ಎಲ್ಲನೂ ತೊಗೊಂಡು ರೆಡಿ ಮಾಡಿಕೊಂಡು ನನ್ನ ಮಗಳು ಕೂಡ ರೆಡಿ ಆಗಿದ್ಲು. ಈಗ ಸ್ಕೂಲ್ ಹತ್ರ ಬಂದ್ವಿ, ಲೇಟೇ ಆಗಿಬಿಟ್ಟಿತ್ತು. ಸ್ಕೂಲ್ ಹತ್ರ ಬಂದು ಈಗ ಎಲ್ಲನೂ ಒಂದು ತಟ್ಟೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಜನ ಕೂಡ ಬಂದಿದ್ದರು, ಎಲ್ಲ student. Pre nursery, LKG, UKG ಮತ್ತು ಫಸ್ಟ್ ಸ್ಟ್ಯಾಂಡರ್ಡು ಅಷ್ಟು ಜನ ಮಕ್ಳಿಗೂ ಕೂಡ ಇಲ್ಲಿ ಇವತ್ತು aksharabyasa ಮಾಡಿಸೋದಕ್ಕೆ ಹೇಳಿದರು. ನೋಡಿ, ತುಂಬ ಚೆನ್ನಾಗೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು ಸ್ಕೂಲ್ ಹತ್ರ. ನಾವು ಕೂಡ ಬಂದ್ವಿ. ಹಾಗೆ ತುಂಬ ಜನ ತುಂಬ ಹೊರ್ಗಡೆ ಎಲ್ಲ ಹೋಗಿ aksharabyasa ಮಾಡಿಸೋದಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ ಈ ಥರ ಈಗಂತೂ ತುಂಬ ಸ್ಕೂಲಲ್ಲೆಲ್ಲ ಮಾಡಿಸ್ತಾರೆ. ನಮ್ಮ ಮಗಳ ಸ್ಕೂಲಲ್ಲೂ ಕೂಡ ಅಷ್ಟೇ, ಲಾಸ್ಟ್ ಇಯರ್ ಕೂಡ ಮಾಡಿಸಿದ್ರು, ಹಾಗೆ ಈ ವರ್ಷ ಕೂಡ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಬೆಳಗ್ಗೆನೇ ಎದ್ಬಿಟ್ಟು ಬೇಗ ರೆಡಿಯಾಗಿ ಬಂದಿದ್ದೀವಿ. ತುಂಬ ಚೆನ್ನಾಗಿ ಎಲ್ಲ ಮಂತ್ರ ಎಲ್ಲ ಹೇಳ್ಸಿ ಹೊರ್ಗಡೆ ಎಲ್ಲ ಹೇಗೆ ಮಾಡಿಸ್ತಾರೆ ಅದೇ ರೀತಿಯೇ ಮಾಡಿಸಿರು ಇಲ್ಲೂ ಕೂಡ. ಈಗ ಎಲ್ರಿಗೂ ಅಕ್ಷತೆ ಕೊಡ್ತಾ ಇದ್ದಾರೆ. ಹಾಗೆ ಅವರೆಲ್ಲ ಹೇಗೆ ರೆಡಿ ಮಾಡ್ಕೊಳ್ಳೋದು ಕೇಳಿದರು. ಹಾಗೆ ತಟ್ಟೆಗೆಲ್ಲನೂ ನಾನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ.
ಇವಾಗ ಬಂದಿರೋದು ಯಾರಿದ್ದೀರಿ? ತಟ್ಟೆ ಒಳಗಡೆ ಅಕ್ಕಿ ಹಾಕೊಳ್ಳಿ, ವಿಳೆದೆಲೆ ಅಡಿಕೆ ಇಡಿ, ಆ ವಿಳೆದೆಲೆ ಅಡಿಕೆ ಮೇಲ್ಗಡೆ ಬಾಳೆ ಎಲೆ ಇಡಿ. ಕರೆಕ್ಟಾಗಿದೆ, ಆ ಥರ ಇಟ್ಕೊಳ್ಳಿ ಎಲ್ಲ. ಶುಭ ಸುರವರ್ಧಿನ್ಯೈ ನಮಃ, ಶುಭದಾಯ ನಮಃ, ಸುರಾತ್ಮಿಕಾಯ ನಮಃ, ರಕ್ತಬೀಜ ಹಂತ್ರಗೆ ನಮಃ, ಚಾಮುಂಡಿಯೈ ನಮಃ, ಅಂಬಿಕಾಯ ನಮಃ, ಮುಖಂಡಾದಿದೇವತಿನ್ನೇ ನಮಃ, ಮುಂಡಕಪ್ರದಾಯೈ ನಮಃ, ಧ್ರುಮಲೋಚನವರ್ತನಾಯ ನಮಃ, ಸರ್ವದೇವಸ್ತುತಾಯೈ ನಮಃ, ಕಾಲರಾತ್ರಗೆ ನಮಃ, ಕಲಾಧರಾಯ ನಮಃ, ರೂಪಸೌಭಾಗ್ಯದಾಯಿನ್ನೇ ನಮಃ, ವಾಗ್ದೇವಿಯೈ ನಮಃ, ವರಾರೂಸಾಯ ನಮಃ, ವರಾರೂಹಾಯ ನಮಃ, ವಾರೀಜಾಸನಾಯ ನಮಃ, ಚಿತ್ರಾಂಬರಾಯ ನಮಃ, ಚಿತ್ರಗಂಧಾಯ ನಮಃ, ಚಿತ್ರವಿಭೂಷಿತಾಯ ನಮಃ, ಕಾಂತಾಯ ನಮಃ, ಕಾಮಪ್ರದಾಯ ನಮಃ, ಪದ್ಮಾಯ ನಮಃ, ವಿದ್ಯಾಸುರಪೂಜಿತಾಯ ನಮಃ, ಶ್ವೇತನನಾಯ ನಮಃ, ಶ್ವೇತವಸನಾಯ ನಮಃ, ಶ್ವೇತಾನತ್ಯ ಪೂಜಿತಾಯ ನಮಃ, ನೀಲಭುಜಾಯ ನಮಃ, ಚತುರ್ದಳಪ್ರದಾಯ ನಮಃ, ಚತುರಾನನಾಯ ನಮಃ, ನಮಃ, ನಿರಂಜನಾಯೈ ನಮಃ, ಹಂಸಾಸನಾಯಿನ್ಯೈ ನಮಃ, ನೀಲಜನಿನ್ಯೈ ನಮಃ, ನೀಲಜಗಾಯ ನಮಃ, ಬ್ರಹ್ಮ ಇಟ್ಕೊಂಡ್ರಾ? ಅರ್ಶಿನ ಕುಂಕುಮ ಪ್ಯಾಕೆಟ್ ಇದೆ, ಎಲ್ಲರ ಹತ್ರ ಇದೆಯಲ್ವಾ? ಅರ್ಶಿನ ಕುಂಕುಮ ಪ್ಯಾಕೆಟ್ ಓಪನ್ ಮಾಡಿ ಸ್ಲೇಟ್ ಅನ್ನು ಇಟ್ಕೊಳ್ಳಿ. ಹಾಗೆ ಮುಂದ್ಗಡೆ ಎಲ್ಲ ಮಕ್ಕಳ ಕೈಲಿ ಸ್ಲೇಟ್ ಕೊಡಿ. ವಿಳೆದೆಲೆ ಅಡಿಕೆಯನ್ನು ತಟ್ಟೆಯಿಂದ ಹೊರಭಾಗದಲ್ಲಿ ಇಟ್ಕೊಳ್ಳಿ ಅಷ್ಟೇ.
ಕಾಣಿಸ್ತಿತ್ತ?
ರೆಡಿನಾ? ಬಾಳೆಹಣ್ಣು ತಟ್ಟು ಮುರ್ಕೊಂಡ್ರಾ? ಆ ತಾಂಬೂಲಕ್ಕೆ ಫಸ್ಟ್ ನಮಸ್ಕಾರ ಮಾಡ್ಕೊಳ್ಳಿ.
ನಮಸ್ಕಾರ.
ಡ್ಯಾಡಿ, ಎಲ್ಲರ ಡ್ಯಾಡಿ, ಡ್ಯಾಡಿ.
ಸುಮ್ಮನೆ ರಮ್ಮ, ಆಯ್ತು.
ಎಲ್ಲರೂ ಅಂದೀವಿ ಚಂದಕ ಮ್ಯಾಮ್.
ಇತ್ತೀಚಿನ ಈ ಕಡೆ ನೋಡಿಲ್ಲಿ.
ಹಾಗೆ ಅಲ್ಲಿ ಪುರೋಹಿತರು ಯಾವ ರೀತಿ ಹೇಳ್ತಾ ಇದ್ರು ಆ ರೀತಿ ಎಲ್ಲಾನು ನಾವು ಕೂಡ ಮಾಡಿವಿ. ಓಂ ಶ್ರೀ ಸರಸ್ವತೈ ನಮಃ ಅಂತ ಹೇಳ್ಬಿಟ್ಟು ಸ್ಲೇಟ್ ಮೇಲೆ ಮತ್ತೆ ಅಕ್ಕಿ ತಟ್ಟೆ ಐತಲ್ಲ, ಅದರಲ್ಲಿ ಎಲ್ಲಾನು ಬರ್ಸೋದಕ್ಕೆಲ್ಲ ಹೇಳಿರೋ ಅದೆಲ್ಲ ಮಾಡಿದ್ದೆಲ್ಲ ಆಯಿತು.
ಮಗಳೇ ಬಾ ಮಗಳೇ.
ಈಗ ಅಲ್ಲಿ ಪೂಜೆ ಮಾಡ್ತಾಯಿದ್ರು.
ಸುತ್ತ ಮಾಡ್ಬೇಕಾ?
ಬಿಡಮ್ಮ.
ಸುತ್ತ ಸುತ್ತ.
ಅಷ್ಟೇ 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 ಅಷ್ಟೇ.
ಅಷ್ಟೇ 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 ಕೊರ್ತು ತಿರುಸು ತಿರುಸು.
ಕೂತ್ಕೊಳ್ರಿ, ಆಯ್ತು.
ತಿರುಸು ತಿರುಸು.
ನಿಧಾನ ನಿಧಾನ. ಬೆಳ್ ತೆಗಿ. ಹ್ಞೂ, ಸಾಕು ಸಾಕು
ದಾನಕ್ಕೆ.
ಪೂಜೆ ಆಗ್ತೈತೆ, ಅಲ್ಲಿ ಮಾಡ್ರಿ.
ಬಿಡು.
ಪೂಜೆ ಆಗ್ತೈತೆ, ಅಲ್ಲಿ ಮಾಡ್ರಿ.
ಪೂಜೆ ಐತೈತೆ ಅಮ್ಮ.
ಝೂಮ್ ಮಾಡ್ಕೊಳ್ಳಿ.
Zoo zoo zoo.
ಸುಮ್ಮನೆ ಇರು, ಕೈ ತೆಗಿ, ಏಟ್ ಕೊಡ್ತೀನಿ.
ಚೆಂಡಕ್ಕೆ ಬಂದರಪ್ಪ.
ಮಾಡಿ ಒಂದು ಮಾಡ್ರಪ್ಪ. ಇದು ಸೈಡ್ ಗಿಡ್ರಿ, ಇದನ್ನ ಬೇಕದ ಸೈಡ್ ಗಿಡಿ. ಯಾಕೆ ಮೈನವ್ರು ಕರೀತಾರಲ್ಲ, ಬೇಗ ಬನ್ನಿ ಅಂತ. ಹಾಂ, ಮಾಡಿ, ಬೇಗ ಮಾಡಿ, ಬೇಗ.
ಪೂಜೆ ಎಲ್ಲ ಆಯಿತು. ಅವ್ರು ಯಾವ ಥರ ಎಲ್ಲ ಹೇಳ್ತಾರೆ ಆ ಥರ ಎಲ್ಲ ಮಾಡಿಸಿದ್ವಿ ನಾವು. ಓಂ ಶ್ರೀ ಸರಸ್ವತೈ ನಮಃ ಅಂತ ಎಲ್ಲ ಬರ್ಸಿದ್ರು. ಅದೆಲ್ಲ ಆದಮೇಲೆ ಮತ್ತಿಲ್ಲಿ ಬಂದು ನಾವೇನು ಅಡ್ಕೆಲೆ ಬಾಳೆಹಣ್ಣೆಲ್ಲ ಇಟ್ಟಿದ್ವಲ್ಲ, ಅದನ್ನೆಲ್ಲ ಇಲ್ಲಿ ಇಟ್ಟು ಅಕ್ಕಿ ಎಲ್ಲ ಸ್ವಲ್ಪ ಅಲ್ಲಿ ಹಾಕ್ಬಿಟ್ಟು ಸ್ವಲ್ಪ ತಗೊಂಡೋಗಿ ಮನೇಲಿ ಕೂಡ ಪ್ರಸಾದ ಮಾಡಿ ಅಂತ ಹೇಳಿರು. ಸರಿ ಅಂತ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಸ್ವೀಟ್ ಪೊಂಗಲ್ನ ಕೂಡ ಅಲ್ಲಿ ಪ್ರಸಾದದ ಥರ ಕೊಟ್ಟಿದ್ರು ಮಕ್ಕಳು ಕೂಡ. ಅವಳು ಟಿಫನ್ ಎಲ್ಲ ತಿಂದಿರಲಿಲ್ಲ, ಬೇಗ ರೆಡಿ ಮಾಡಿ ಬಾಕ್ಸಿಗೆ ಮಾತ್ರ ಹಾಕ್ಕೊಟ್ಟಿದ್ದೆ. ಹಾಗೆ ಸ್ಕೂಲ್ ಕೂಡ ಅವ್ರಿಗೆ ಕಂಟಿನ್ಯೂ ಆಗ್ತಾ ಇತ್ತು ಹಾಗೆ. ಹಾಗಾಗಿ ಸ್ವಲ್ಪ ಟಿಫನ್ ಎಲ್ಲ ತಿನ್ಸೋಣ ಅಂತ ಹೇಳ್ಬಿಟ್ಟು ಈ ಕಡೆ ಕರ್ಕೊಂಡು ಬಂದೆ. ಹಾಗೆ ಅವರು ಕೂಡ ಅಲ್ಲಿ ಸ್ವೀಟ್ ಪೊಂಗಲ್ ಕೊಟ್ಟರಲ್ಲ, ಅದನ್ನು ತಿನ್ನಿಸಿ ಸ್ವಲ್ಪ ಪುಳಿಯೋಗರೆ ಕೂಡ ಅವಳಿಗೆಲ್ಲ ತಿನ್ನಿಸ್ಬಿಟ್ಟು ಅವಳನ್ನ ಅಲ್ಲೇ ಸ್ಕೂಲ್ ಹತ್ರನೇ ಬಿಟ್ಬಿಟ್ಟು ಬಂದ್ವಿ. ನೋಡ್ತಾ ಇರ್ಬೋದು, ತುಂಬ ಜನ ಪೇರೆಂಟ್ಸ್ ಎಲ್ಲ ಬಂದಿದ್ರು. ತುಂಬ ಖುಷಿ ಆಗುತ್ತಲ್ವ, ನಾವು ಹೊರಗಡೆ ಎಲ್ಲ ಹೋಗಿ ಮಾಡಿಸೋದಕ್ಕಿಂತ ಈ ಥರ ಸ್ಕೂಲಲ್ಲೇ ಮಾಡಿಸಿದಾಗ ಕೂಡ ಹೋಗ್ಬಿಟ್ಟು ನಾವು ಮಾಡಿಸ್ಬೋದು. ಹಾಗಾಗಿ ನೆಕ್ಸ್ಟ್ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದ್ವಿ. ಅವಳನ್ನ ಅಲ್ಲೇ ಸ್ಕೂಲ್ಗೆ ಕಳಿಸ್ಬಿಟ್ಟು ಹಸ್ಬೆಂಡು ನಾನು ಮನೆಗೆ ಬಂದ್ವಿ. ಈಗ ನಾವಿನ್ನೂ ಟಿಫನ್ ತಿಂದಿಲ್ಲ, ಬೆಳಗ್ಗೆನೇ ಇದ್ದು ಹಾಲು ಕೂಡ ಕುಡಿಯೋದಕ್ಕಾಗಿರ್ಲಿಲ್ಲ. ಇವತ್ತು ಎಲ್ಲ ಕೆಲಸ ಇತ್ತಲ್ವ, ಹಾಗಾಗಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಹೊರಟಿದ್ದೆ. ಈಗ ಅವ್ರಿಗೆ ಟಿಫನ್ ಹಾಕ್ಕೊಟ್ಟೆ, ಅವರು ತಿಂದು ಡ್ಯೂಟಿಗೆ ಹೋಗ್ತಾರೆ. ನೆಕ್ಸ್ಟು ನಾನು ಕೂಡ ಪುಳಿಯೋಗರೆ ಮತ್ತು ಪಾಯಸ ಎಲ್ಲ ಏನು ಮಾಡಿದ್ದೆ ಅಲ್ವ, ಅದನ್ನೆಲ್ಲ ಹಾಕ್ಕೊಂಡು ನಾನು ಕೂಡ ಇನ್ನೂ ಟಿಫನ್ ತಿಂದಿಲ್ಲ, ಈಗ ಟಿಫನ್ ತಿನ್ನಬೇಕು. ಸ್ವಲ್ಪ ಲೇಟೇ ಆಯಿತು. ಸ್ಕೂಲ್ ಹತ್ರ ಸ್ವೀಟ್ ಪೊಂಗಲ್ ತಿಂದು ಬಂದಿದ್ವಿ. ಹಾಗೆ ಇದು ಬಂದು ಫಾದರ್ಸ್ ಡೇದು ವಿಡಿಯೋ. ಫಾದರ್ಸ್ ಡೇ ಇತ್ತಲ್ವ, ಅವತ್ತು ನನ್ನ ಮಗಳಿಗೆ ನಾನು ಸುಮ್ಮನೆ ಕೂತಿದ್ಲು, ಅಮ್ಮ ಏನಾದರೂ ಹೋಮ್ವರ್ಕ್ ಎಲ್ಲ ಮಾಡು ಅಂದೆ. ಅವಳು ಏನು ಬರೆಯೋದೆಲ್ಲ ಆಗಿದೆ ಅಮ್ಮ ಅಂತ ಸುಮ್ಮನೆ ಕೂತಿದ್ಲು. ಹಾಗಾಗಿ ಅಮ್ಮ ಅಪ್ಪಗೆ ಸರ್ಪ್ರೈಸ್ ಕೊಡಿವಿ, ಏನಾದರೂ ನಾನು ಹೇಳ್ತೀನಿ ಆ ಥರ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಅವಳಿಗೇನೆ ಲೈನ್ಸ್ ಎಲ್ಲ ಹಾಕ್ಕೊಟ್ಬಿಟ್ಟು ಈ ಥರ ಬರೀಬೇಕು ಅಂತ ಹೇಳ್ಬಿಟ್ಟು ನಾನು ಒಂದು ರಫಲ್ಲಿ ಹ್ಯಾಪಿ ಫಾದರ್ಸ್ ಡೇ ಅಪ್ಪ, I love you ಅಪ್ಪ ಅಂತ ಬರ್ಕೊಟ್ಟೆ. ಅವಳಿಗೆ ಲೆಟರ್ಸ್ ಎಲ್ಲ ಬರೆಯೋದಕ್ಕೆ ಬರುತ್ತೆ, ಪ್ರೀ ನರ್ಸರಿಲೆಲ್ಲ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ನಾನು ಏನು ಬರ್ಕೊಟ್ಟಿದ್ದೆ ಅಲ್ವಾ, ಆ ಫೀಲಿಂಗ್ಸ್ನೆಲ್ಲ ನೋಡಿಕೊಂಡು ಫೀಲಿಂಗ್ಸ್ ಕೂಡ ಅಷ್ಟೇ ಐಡೆಂಟಿಫೈ ಮಾಡಿ ಹೇಳ್ತಾಳೆ ಎಲ್ಲ ಲೆಟರ್ಸೂ.
ನಾನು ಹೇಗೆ ಹಾಕ್ಕೊಟ್ಟಿದ್ದೆ ಅದೇ ರೀತಿಯೇ ನೀಟಾಗಿ ಅಮ್ಮ ಈ ಲೈನಿಂದ ಈ ಲೈನ್ಗೆ ನೀಟಾಗಿ ಬರೀಬೇಕು ಅಂತೆಲ್ಲ ಹೇಳಿದ್ದೆ. ಅವ್ರಿಗೆ ಕಾಪಿ ರೈಟಿಂಗ್ ಎಲ್ಲ ಬರೆಸ್ತಾರಲ್ಲ, ಚೆನ್ನಾಗೆ ಅವಳಿಗೆ ಪ್ರಾಕ್ಟೀಸ್ ಆಗಿದೆ. ಹಾಗಾಗಿ ಅವಳೇ ಬರೆದಿದ್ಲು, ತುಂಬ ಖುಷಿ ಆಯಿತು. ಅಂದರೆ ತುಂಬ ಟೈಮ್ ತಗೊಳ್ತು ಅವಳು ಇಷ್ಟು ಬರೆಯೋದಕ್ಕಂತೂ. ನನಗೆ ಸಾಕು ಸಾಕಪ್ಪ ಅಂತ ಅನ್ನಿಸ್ತು. ಬಟ್ ನಾನಂತೂ ಒಂದು ಲೆಟರು ಬರೀಲಿಲ್ಲ. ಅವಳಿಗೆ ಎಲ್ಲನೂ ಕೂಡ ಅಷ್ಟೇ ಈ ಥರ ಬರೀಬೇಕು ಅಂತ ಗೈಡ್ ಮಾಡಿದೆ. ತುಂಬ ಚೆನ್ನಾಗಿ ಬರೆದ್ಲು. ಅವರಪ್ಪ ಕೂಡ ತುಂಬ ಖುಷಿಪಟ್ಟರು. ಮಕ್ಕಳು ಏನಾದರೂ ಸುಮ್ಮನೆ ಆಟ ಆಡ್ತಾ ಇರ್ತಾರೆ ಅಥವಾ ಏನಾದರೂ ಬರೀರಿ ಅಂದರೆ ಬರೆಯಲ್ಲ. ಈ ಥರ ಏನಾದರೂ ಅವ್ರಿಗೂ ಕ್ರಿಯೇಟಿವ್ ಆಗಿ ಮಾಡಿ ಅಂತ ಅಂದಾಗ ಅವರು ತುಂಬ ಖುಷಿಪಟ್ಟು ಮಾಡ್ತಾರೆ. ಹಾಗೆ ಅವ್ರ ಅಪ್ಪಂಗೆ ಅವಳು ಈ ಥರ ಸರ್ಪ್ರೈಸ್ ಕೊಟ್ಬಿಟ್ಟು ಅವ್ರ ಅಪ್ಪನ ಹತ್ರ ಅವಳು ಗಿಫ್ಟ್ ಕೂಡ ಕೇಳ್ತಾ ಇದ್ಲು. ನನಗೆ ಗಿಫ್ಟ್ ಕೊಡಿಸು ಅಪ್ಪ, ನಾನು ನಿನಗೆ ಸರ್ಪ್ರೈಸ್ ಕೊಟ್ಟಿದ್ದೀನಲ್ವ, ಅದಕ್ಕೆ ನೀನು ನನಗೆ ಗಿಫ್ಟ್ ಕೊಡಿಸು ಅಂತೆಲ್ಲ ಕೇಳ್ತಾ ಇದ್ಲು. ತುಂಬ ಖುಷಿ ಆಯಿತು.
ಅಮ್ಮು ರೆಡಿ ಆಯಿತಾ? ಹ್ಞೂ, ಅಪ್ಪಗೆ ಸರ್ಪ್ರೈಸ್ ಕೊಡು ಕೊಡು.
ಅಪ್ಪ ಒಂದು ಸರ್ಪ್ರೈಸ್ I love you.
I love you ಮಗಳೇ. ಏನು ಮಗಳಿದು? ಏನಿದು? ಹ್ಯಾಪಿ ಫಾದರ್ಸ್ ಡೇ ಅಪ್ಪ. I love you ಅಪ್ಪ, I love you ಮಗಳೇ. ಚಿನ್ನ ಮಗಳು, ಜಾನ ಮಗಳೇ. ಏನು ಬೇಕು ಮಗಳೇ ನಿನಗೆ?
ನನಗೆ ಉಂಗುರ.
ಉಂಗುರ ಬೇಕು ಅಪ್ಪ, ಉಂಗುರ ಬೇಕೇನು ಮಗಳೇ?
ಈ ಕಡೆ ನೋಡ್ರಿ.
ಹ್ಞೂ.
ಅವ್ರ ಅಪ್ಪಾಜಿ ಅವಳಿಗೆ ಏನು ಬೇಕು ಮಗಳೇ, thanks ಮಗಳೇ ಅಂತೆಲ್ಲ ಹೇಳ್ತಾಯಿದ್ರು. ಅವಳು ಅದಕ್ಕೆ ನನಗೆ ಉಂಗುರ ಬೇಕು ಅಪ್ಪ ಅಂತ ಎಲ್ಲ ಕೇಳ್ತಾಯಿದ್ಲು. ಯಾವ ಬೆಳ್ಳಗೆ ಮಗಳೇ ಉಂಗುರ ಹಾಕ್ಕೊಳ್ಳೋದು ಅಂದರೆ ಈ ಬೆಳ್ಳಗೆ ಹಾಕ್ಕೊಳ್ಳೋದು ಅಂತ ಎಲ್ಲ ತೋರಿಸಿ ಹೇಳ್ತಾ ಇದ್ಲು. ತುಂಬ ಖುಷಿ ಆಯ್ತು. ಏನೋ ಒಂಥರ ಮಕ್ಕಳು ಈ ಥರ ಇನ್ನೋವೇಟಿವ್ ಏನಾದರೂ ಒಂದು ಮಾಡಿಸ್ತಾ ಇದ್ದರೆ ಅವಕ್ಕೂ ಇಂಟ್ರೆಸ್ಟ್ ಬರುತ್ತೆ, ನಮಗೂ ಒಂಥರ ಖುಷಿ ಆಗುತ್ತೆ. ಎಲ್ಲರೂ ಕೇಳ್ತಾ ಇದ್ರು ಅವಳೇ ಬರೆದ್ಲ ನೀನು ಬರ್ಕೊಟ್ಟ ಅಂತ. ಇಲ್ಲ, ಅವಳೇ ಬರ್ದಿರೋದು, ನಾನು ಬರ್ದಿರೋದು ಕೂಡ ವಿಡಿಯೋ ಎಲ್ಲ ಹಾಕಿದ್ದೆ. ಫೀಲಿಂಗ್ಸ್ ಎಲ್ಲ ಇನ್ನೂ ಹೇಳಿದ್ರೆ ಬರೀತಾಳೆ, ಈಗ ಹೆಚ್ಚು ಬರಿ ಹೇ ಬರಿ ಅಂದರೆ ಬರೀತಾಳೆ. ಬಟ್ ಅವಳಿಗೆ ಅಷ್ಟು ಬೇಗ ಪರ್ಫೆಕ್ಟಾಗಿ ಗೊತ್ತಾಗೋದಿಲ್ಲ ಅಂತ ನಾನು ನೀಟಾಗಿ ಬರೆದ್ಬಿಟ್ಟು ಕೊಟ್ಟಿದ್ದೆ, ಈ ಲೈನಲ್ಲಿ ಈ ಥರ ಹಿಂಗೆ ಬರೀಬೇಕು ಅಂತ. ಸುಮ್ಮನೆ ಅವಾಗ ಸುಮ್ಮನೆ ಏನೋ ಯೋಚನೆ ಮಾಡಿ ಅವಳನ್ನ ಕುಂಡ್ರಿಸಿ ಏನಾದರೂ ಬರ್ಸೋಣ ಅಂತ ಹೇಳ್ಬಿಟ್ಟು ಬರ್ಸೋದಕ್ಕೆ ಹೋದಾಗ ಈ ಥರ ನನಗೊಂದು ಐಡಿಯಾ ಬಂತು, ಮಾಡಿಸ್ದೆ. ತುಂಬ ಖುಷಿ ಆಯಿತು. ಅವರಪ್ಪ ಕೂಡ ತುಂಬ ಖುಷಿ ಪಟ್ಟರು. ಹ್ಯಾಪಿ ಫಾದರ್ಸ್ ಡೇ ಅಪ್ಪ ಅಂತ ಹೇಳ್ಬಿಟ್ಟು ಬರೆದು ಕೊಟ್ಲು. ಹೆಣ್ಮಕ್ಳಿಗಂತೂ ಅಪ್ಪ ಅಂದರೆ ತುಂಬ ಇಷ್ಟ ಅಲ್ವಾ? ನಾವು ಕೂಡ ಅಷ್ಟೇ, ಏನೋ ಒಂಥರ ಅಪ್ಪನ ಕಳ್ಕೊಂಡು ತುಂಬಾ ಬೇಜಾರಾಗುತ್ತೆ. ಇದೆಲ್ಲ ನೆನಪಿಸ್ಕೊಂಡಾಗ ನಾವು ಅಷ್ಟೇ ತುಂಬ ಖುಷಿ ಪಡ್ತಿದ್ವಿ. ನಮ್ಮಪ್ಪ ಅಷ್ಟೇ ಚಿಕ್ಕ ಪುಟ್ಟ ವಿಚಾರಕ್ಕೆಲ್ಲ ಅಷ್ಟೇ ತುಂಬ ಖುಷಿ ಪಡೋದು. ನಮಗೆ ಏನೋ ಒಂಥರ ತುಂಬ ನಮ್ಮನ್ನೆಲ್ಲ ಮುತ್ಸೋದು. ಹಂಗಾಗಿ ತುಂಬ ನನಗೆ ನಮ್ಮಪ್ಪ ಕೂಡ ನೆನಪಾಗ್ತಾ ಇತ್ತು ನನ್ನ ಮಗಳು ನಮ್ಮ ಮನೆಯವ್ರನ್ನ ನೋಡೋವಾಗ.
Happy Father's Day ಅಪ್ಪ.
ಹಾಗೆ ನನ್ನ ಮಗಳಿದೆಲ್ಲ ಬರ್ದಿದ್ಲಲ್ವ, ಅದನ್ನು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿ ರೀಲ್ಸಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೆ. ಯೂಟ್ಯೂಬ್ ಶಾರ್ಟ್ಸ್ ವಿಡಿಯೋದಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೆ. ತುಂಬ ಖುಷಿ ಆಯಿತು ನನಗಂತೂ ಅವತ್ತಿನ ದಿನ. ಓಕೆ, ಈ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನನ್ನ ಪ್ರತಿಯೊಂದು ವಿಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching. Thank you all.